Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯನ್ನು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರೆಲ್ಲರೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ, ದೇವರಿಂದ ಕರೆಯಲ್ಪಟ್ಟವರು ಅನ್ಯರ ಸಹವಾಸ ಮಾಡಬಾರದು. ದೇವರಿಂದ ಕರೆಯಲ್ಪಟ್ಟವರು ಅನ್ಯರ ಸಹವಾಸ ಮಾಡಬಾರದು, ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 2 ಕೊರಿಂಥಿಯರಿಗೆ 6ನೇ ಅಧ್ಯಾಯ 14ರಿಂದ. 2 ಕೊರಿಂಥಿಯರಿಗೆ 6ನೇ ಅಧ್ಯಾಯ 14ರಿಂದ. ಕ್ರೈಸ್ತರು ಅನ್ಯ ಜನಗಳ ಸಂಸರ್ಗದಿಂದ ಕೆಡಬಾರದು. ಕ್ರೈಸ್ತರಂದ್ರೆ ದೇವರಿಂದ ಕರೆಯಲ್ಪಟ್ಟವರು, ಅಥವಾ ಯಾವುದೇ ಗ್ರಂಥ ಇರ್ಬೋದು, ಯಾವುದೇ ಜನಾಂಗ ಇರ್ಬೋದು, ಎಲ್ಲವೂ. ಆದರೆ ಕ್ರೈಸ್ತರು ಅಂತ ಹೇಳಿದ್ರೆ ಬೇರೆ ಅಲ್ಲ, ಬೇರೆ ಇತರ ಜನರು ಬೇರೆ ಅಲ್ಲ. ಆದ್ರಿಂದ ಯಾವುದೇ ಇವತ್ತು ಪುರಾಣ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಬೈಬಲ್ ಇರ್ಬೋದು, ಮಹಾಭಾರತ ಇರ್ಬೋದು, 18 ಪುರಾಣಗಳಿರ್ಬೋದು, ಎಲ್ಲವೂ ಒಂದೇ. ಇದನ್ನು ಅರಿತುಕೊಂಡ ಮೇಲೆ ಅದರೊಂದಿಗೆ ನಾವು ದೇವರ ವಾಕ್ಯವನ್ನು ಕೇಳಿ ದೇವರೊಂದಿಗೆ ನಮ್ಮ ಜೀವನವನ್ನು ನಡೆಸಲು ಹೊರಟ ಮೇಲೆ ಅದಕ್ಕೆ ವಿರುದ್ಧವಾಗಿ ನಡೆಯುವವರ ಸಂಸರ್ಗದಿಂದ ನಾವು ಕೆಡಬಾರದು ಅಂತ ಇದರ ಅರ್ಥ. ನೀವು ಕ್ರೈಸ್ತ ನಂಬಿಕೆ ಇಲ್ಲದವರೊಡನೆ ಸೇರಿ ಇಜ್ಜೋಡವಾಗಬೇಡಿರಿ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರನ್ನು ನಾವು ಅರಿತುಕೊಂಡ ಮೇಲೆ, ಸರ್ವ ಸೃಷ್ಟಿಕರ್ತನಾದ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ನಡೀಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಮತ್ತೆ ಖಂಡಿತವಾಗಿ ನಾವು ದೇವರಲ್ಲಿ ನಂಬಿಕೆ ಇಲ್ಲದವರೇ, ಈ ದೆವ್ವ, ಪೀಡೆ, ಪಿಶಾಚಿ, ಪ್ರಾಪಂಚಿಕ ವಿಷಯದವರೊಂದಿಗೆ ನಾವು ಯಾವುದೇ ಕಾರಣಕ್ಕೂ ನಾವು ವ್ಯವಹಾರ ಮಾಡಬಾರದು, ಅವ್ರ ಜೊತೆಯಲ್ಲಿ ಸಂಬಂಧ ಇಟ್ಟುಕೊಳ್ಬಾರದು. ಧರ್ಮಕ್ಕೂ ಅಧರ್ಮಕ್ಕೂ ಅಂದರೆ ದೇವರಿಗೂ ಸೈತಾನನಿಗೂ ದೆವ್ವಕ್ಕೂ ಎಲ್ಲಿಯ ಸಂಬಂಧ ಅಂತೇಳಿ, ಹಾಗೆ ಅವ್ರ ಜೊತೆಲಿ ನಾವು ಮತ್ತೆ ಸಹವಾಸವನ್ನ ಮಾಡಬಾರದು. ಆದರೆ ಇವತ್ತು ಅನೇಕರು ಏನ್ ಮಾಡ್ತಾರೆ, ದೇವರ ಸೇವಕರುಗಳು, ವಿಶ್ವಾಸಿಗಳು ಅಂದ್ಕೊಂಡು ಯಾವುದೇ ಜನಾಂಗವಾಗಲಿ, ಇವತ್ತು ಪಾಸ್ಟರ್ಗಳು, ಫಾದರ್ಗಳು, ಬಿಷಪ್ಗಳು, ರೆವರೆಂಡ್ಗಳು, ಮಠಾಧೀಶರು, ಬ್ರಾಹ್ಮಣರುಗಳು, ಆ ಪೂಜಾರಿಗಳು, ಈ ಪೂಜಾರಿಗಳು ಅಂತೆಲ್ಲ ಹೇಳಿಕೊಂಡು ದೇವರ ಹೆಸರನ್ನು ಹೇಳಿಕೊಂಡು ಇವತ್ತು ಪ್ರಾಪಂಚಿಕ ವಿಷಯದಲ್ಲೇ ಇದ್ದಾರೆ. ಅವರನ್ನೇ ಅವರು ಬಣ್ಣ ಬದಲಾಯಿಸಿಕೊಳ್ತಾ ಇದ್ದಾರೆ. ಒಂದು ಎರಡನೇ ಹಾಗೆ ಇರುವಾಗ ಇವತ್ತು ಖಂಡಿತವಾಗಿ ದೇವರ ವಾಕ್ಯಕ್ಕೆ ಅವರು ವಿರುದ್ಧವಾಗಿ ನಡೀತಾ ಇದ್ದಾರೆ. ಅದನ್ನು ನಾವು ಗಮನಿಸಿ ಅಂಥವರ ಸಹವಾಸ ಮಾಡಬಾರದು. ದೇವರ ವಾಕ್ಯ ಏನು ಹೇಳ್ತದೋ ಅದರಂತೆ ನಡೆದು ಸತ್ಯ ವಿಷಯವನ್ನು ಕೇಳಿಕೊಂಡು ಅಂಥವರ ಸಹವಾಸ ಮಾತ್ರ ನಾವು ಮಾಡಿದರೆ ಮಾತ್ರ ದೇವರ ಆಶೀರ್ವಾದ ಎಂಬುದಾಗಿ. 15ನೇ ವಚನ. ಬೆಳಕಿಗೂ ಕತ್ತಲೆಗೂ ಐಕ್ಯತೆ ಏನು? ಬೆಳಕಂದ್ರೆ ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಿದ ಮೇಲೆ ಅದು ಅದಾಗಿದೆ ಬೆಳಕು. ಕತ್ತಲೆ ಅಂದ್ರೆ ಪಾಪ ಮತ್ತು ಈ ಲೋಕದ ವಿಷಯಗಳನ್ನ, ಈ ದೇವರಿಗೆ ಬೇಡವಾದಂಥ ವಿಷಯಗಳನ್ನ ಅದನ್ನು ಜೀವಿಸುವುದೇ ಕತ್ತಲೆ. ಹಾಗೆ ಇವತ್ತು ಸೂರ್ಯೋದಯ ಮೊದಲು ಕತ್ತಲೆ ಇರ್ತದೆ, ಎಲ್ಲಿಯಾದ್ರೂ ಹೋದರೆ ತಡವರಿಸ್ತವೆ, ಸೂರ್ಯೋದಯ ಬಂದ ಮೇಲೆ ಬೆಳಗಾಗ್ತದೆ. ಹಾಗೆ ನಾವು ಇವತ್ತು ಏನಾಗಿದೆ, ಬೆಳಕಿನವರಾದ್ರೆ ಕತ್ತಲೆ ಅಂದರೆ ಈ ಪ್ರಾಪಂಚಿಕ ವಿಷಯದೊಂದಿಗೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವರೊಂದಿಗೆ ನಾವು ಖಂಡಿತವಾಗಿ ಐಕ್ಯತೆ ಇಟ್ಟುಕೊಳ್ಳಬಾರದು. ಯಾಕಂದ್ರೆ ಅಪ್ಪ, ಇವತ್ತು ಸ್ವಲ್ಪ ದಿವಸದ ಹಿಂದೆ ಒಂದು ಕಡೆಗೆ ಒಂದು ಕಾರ್ಯಕ್ರಮ ನಡೆಯಿತು, ಒಂದು ದೇವಾಲಯ ಉದ್ಘಾಟನೆ ಅಂತೇಳಿ. ಅಲ್ಲಿ ಹೋಗುವಾಗ ಇದನ್ನು ಹಿಂದೆ ಕೂಡ ಹೇಳಿದ್ದೇನೆ, ಈಗಲೂ ನಾನು ದೇವರ ನಾಮದಲ್ಲಿ ನಿಮ್ಮನ್ನು ಎಚ್ಚರಿಸುವನಾಗಿದ್ದೇನೆ. ಅಲ್ಲಿ ಹೋದಾಗ ಒಂದು ಸೇವಕರುಗಳು ಮಾಡಿದ ಕೆಲಸಗಳೇನಪ್ಪ ಅಂದ್ರೆ, ಬೈಬಲ್ ವಾಕ್ಯಕ್ಕೆ ಎಲ್ಲ ವಿರುದ್ಧವಾಗಿ ನಡೆದಿದ್ದಾರೆ. ಅಲ್ಲಿ ಪ್ರಾಪಂಚಿಕ ವಿಷಯದಲ್ಲಿ ಭರತನಾಟ್ಯವನ್ನು ಆಡಿಸಿದ್ರು. ಸ್ತ್ರೀಯರು ಮುಸುಕು ಹಾಕಿಕೊಳ್ಳಲೇಬೇಕು ಅಂತೇಳಿ 1 ಕೊರಿಂಥ 11:5 ಮತ್ತು 11:10 ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಆದಿಕಾಂಡ 24:65 ಕೂಡ ಸ್ಪಷ್ಟವಾಗಿ ತಿಳಿಸ್ತದೆ, ಸ್ತ್ರೀಯರು ಮುಸುಕು ಹಾಕೊಳ್ಳೇಬೇಕು ಎಂಬುದಾಗಿ. ಅಲ್ಲಿ ಅಂಥ ಒಂದು ಪದ್ಧತಿ ಇರಲಿಲ್ಲ, ಒಂದು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಮುಸುಕನ್ನು ಹಾಕೊಂಡಿದ್ರು. ಅದಲ್ಲದೆ ಕೂದಲನ್ನು ಕೂಡ ಹರಡಿಕೊಂಡು ಇವತ್ತು ಈ ಸಿನಿಮಾದಲ್ಲಿ ಯಾವ ರೀತಿ ಭಾಗವಹಿಸ್ತಾರಲ್ಲ ಅದೇ ರೀತಿಯಲ್ಲಿ ಕೂಡ ಅಲ್ಲಿ ಕೂಡ ನಡೆದು ಹೋಯಿತು. ನನಗೆ ನೋಡಿದನ್ನು ಬಹಳ ಬೇಸರವಾಯಿತು. ಕಾರಣ ಅಲ್ಲಿ ಅವರನ್ನು ಖಂಡಿಸೋರಿಲ್ಲ, ಹೇಳೋರಿಲ್ಲ, ಅವ್ರಿಗೆ ಗೊತ್ತಿಲ್ಲದರೆ ಎಚ್ಚರಿಸುವವರಿಲ್ಲ, ಹೇಳೋರೆಲ್ಲ ಬಹಳ ವರ್ಷದಿಂದ ಕ್ರೈಸ್ತ ನಂಬಿಕೆಯಲ್ಲಿ ಇರುವಂಥವರು. ಅಲ್ಲಿ ಪೂರ್ತಿ ನಡೆದಿದ್ದು ಪ್ರಾಪಂಚಿಕ ವಿಷಯದಲ್ಲಿ ಹೊರತು ಬೇರೆ ಯಾರು ಇಲ್ಲ. ಎಲ್ಲ ಅಂತಂಥವರೇ ಅಂತಂಥವರೇ ಅಂತಂಥವ್ರನ್ನೇ ಕರೆಸಿದ್ದಾರೆ, ಅಂತಂಥವರಿಗೆ ಒಳ್ಳೆ ಊಟವನ್ನು ಕೊಟ್ಟು ಕಳಿಸಿದ್ದಾರೆ. ಇದರ ವಿಷಯವನ್ನು ನಾವು ಮುಂದೆ ಕೂಡ ನೋಡಿಕೊಳ್ಳಬಹುದು. ಇದುವೇ ನೋಡಿ, ಧರ್ಮಕ್ಕೂ ಅಧರ್ಮಕ್ಕೂ ಕತ್ತಲೆಗೂ ಬೆಳಕಿಗೂ ಇಂಥವರ ಸಹವಾಸವನ್ನೇ ಮಾಡಲು ಹೋಗಬಾರದು. ದೇವರ ವಾಕ್ಯ ಸರಿಯಾಗಿ ಬಿತ್ತಲ್ಪಡುವಾಗ ವಾಕ್ಯಕ್ಕೆ ಅನುಸಾರವಾಗಿ ಯಾರು ಉಪದೇಶವನ್ನು ಮಾಡ್ತಾರೋ ಅದಕ್ಕೆ ಮಾತ್ರ ಕಿವಿ ಕೊಟ್ಟು ಜೀವಿಸಿದರೆ ಮಾತ್ರ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇದುವೇ ಧರ್ಮ ಮತ್ತು ಅಧರ್ಮ, ಬೆಳಕು ಮತ್ತು ಕತ್ತಲೆಯಾಗಿದೆ. ಕ್ರೈಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವರಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು? ನೋಡಿ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವುದೆಲ್ಲ ಕ್ರೈಸ್ತನದು ಸೈತಾನನ ಒಡನಾಟವಾಗಿದೆ. ಅವರು ನಂಬಲಿಲ್ಲ, ನಂಬದೇ ಇರುವವರಾಗಿದ್ದಾರೆ. ಕಾರಣ ಬರೀ ಅವರಿಗೆ ಹಣ ಸಂಪಾದನೆ ಬಂದರೆ ಸಾಕು, ಜನ ಬಂದರೆ ಸಾಕು, ಜನಗಳನ್ನ ಮೆಚ್ಚಿಸಲಿಕ್ಕೋಸ್ಕರ. ಅಲ್ಲಿ ಒಬ್ಬ ಸೇವಕನ ಶಿಷ್ಯ ಅಲ್ಲಿ ಹೇಳ್ದ, ಒಬ್ಬೊಬ್ಬರಿಗೆ ಒಂದೊಂದು ತಲಾಂತು ಅಂತೇಳಿ ಭರತನಾಟ್ಯವನ್ನ ಮಾಡಿಸಿದ್ದಾನೆ, ಏನೇನೋ ಅನೌನ್ಸ್ ಮಾಡ್ತಾ ಇದ್ದ.
ಒಬ್ಬೊಬ್ಬರಿಗೆ ಒಂದು ತಲಾಂತು ಅಂದ್ರೆ ಸೈತಾನನ ತಲಾಂತು ದೇವರು ಕೊಟ್ಟಿದ್ದಾನ. ಪ್ರಾಪಂಚಿಕ ವಿಷಯವನ್ನು ಬಿಟ್ಟು ಜೀವಿಸಿರಿ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಇದನ್ನೆಲ್ಲ ಬಹಳ ಅರ್ಥ ಮಾಡಿಕೊಳ್ಳಬೇಕು ನನ್ನ ಸಹೋದರ ಸಹೋದರಿಯರೇ. ಇದುವೇ ಧರ್ಮ, ಅಧರ್ಮ, ಬೆಳಕು, ಕತ್ತಲೆ, ಸೈತಾನನ ಕೆಲಸ ಇದುವೇ ಆಗಿದೆ. ನಂಬುವವರಿಗೂ ನಂಬದೆ ಇರೋವರಿಗೂ ಖಂಡಿತವಾಗಿ ಇಂಥವರಿಂದ ಬೇರ್ಪಡಲೇಬೇಕು. ಇಲ್ಲದಿದ್ದರೆ ಖಂಡಿತವಾಗಿ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. 16ನೇ ವಚನ, ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನಾವು ದೇವರ ಮಂದಿರವಾಗಿದ್ರೆ, ದೇವರು ನಮ್ಮಲ್ಲಿ ಜೀವಿಸ್ತಾರೆ ಅಂತೇಳಿ ಗೊತ್ತಿದ್ರೆ, ನಮ್ಮಲ್ಲಿ ಅದ್ಭುತ ಕಾರ್ಯಗಳನ್ನ ಮಾಡಿದ್ರೆ, ನಾವು ದೇವರ ಹಿಂದೆ ಹೋಗುವುದಾದ್ರೆ ದೇವರ ವಾಕ್ಯಕ್ಕೇ ನಾವು ಬೆಲೆ ಕೊಟ್ಟು ಜೀವಿಸ್ತೇವೆ ಹೊರತು ಖಂಡಿತವಾಗಿ ದೇವರಿಗೆ ವಿರುದ್ಧವಾದ ವಾಕ್ಯಕ್ಕೆ ವಿರುದ್ಧವಾದ ಕಾರ್ಯನ ಅವರು ಯಾರಾದರೂ ಮಾಡುವುದಿಲ್ಲ. ದೇವರ ವಾಕ್ಯಗಳಿಗೆ ಅಂದರೆ 10 ಆಜ್ಞೆಗಳಿಗೂ ಇಡೀ ಸತ್ಯವೇದ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಮಹಾಭಾರತ ಇರ್ಬೋದು, ಪುರಾಣ ಇರ್ಬೋದು, ಪುರಾಣ ಇರ್ಬೋದು, ಇದಕ್ಕೆಲ್ಲ ವಿರುದ್ಧವಾಗಿ ಯಾರು ಹೋಗ್ತಾರೋ ಇವರೆಲ್ಲ ವಿಗ್ರಹ ಅಂದ್ರೆ ಸೈತಾನನ ಕೆಲಸದವರಾಗಿದ್ದಾರೆ. ಆಗ್ಲೇ ಹೇಳಿದಾಗ ಯಾರೋ ಇರ್ಬೋದು ಇವತ್ತು ಗುರೂಜಿ, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು, ರೆವರೆಂಡ್ಗಳು, ಬಿಷಪ್ಗಳು, ಮಠಾಧೀಶರು, ಬ್ರಾಹ್ಮಣರು, ಇದು ತೀರಾ ಇವತ್ತು ನೋಡಿದ್ರಲ್ಲಿ ವಿಗ್ರಹ ಆರಾಧನೆ ಇದೆ. ನಿಜವಾಗಿ ಭಗವಂತನ ಪರಮಾತ್ಮನ ಸೇವೆ ಅದಲ್ಲ. ಹಾಗೆ ನಿಜವಾಗಿ ಸೃಷ್ಟಿಕರ್ತ ದೇವರದು ಸೇವೆ ಅಲ್ವೇ ಅಲ್ಲ. ಒಂದು ವೇಳೆ ಆಗಿದ್ರೆ ಅಂತ ವಿಗ್ರಹಗಳಿಗೆ ಯಾರು ಪೂಜೆ ಮಾಡುವುದಿಲ್ಲ, ಸರಿಯಾಗಿ ಅವರು ತಿಳ್ಕೊಂಡಿದ್ರೆ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು, ಪೂರ್ತಿ ಸ್ಟೈಲ್ ಮಾಡಿಕೊಳ್ಳುವಂಥದ್ದು, ಜನರನ್ನ ಮೆಚ್ಚಿಸುವಂಥದ್ದು, ನಾನಾ ರೀತಿ ಅವರ ಹಣ ಸಂಪಾದನೆಗೋಸ್ಕರ ಇದು ವಿಗ್ರಹ ಅಂದ್ರೆ ಸೈತಾನನ ಕೆಲಸವಾಗಿದೆ. ಮುಂದೆ ನಾವು ಜೀವ ಸ್ವರೂಪನಾದ ದೇವರ ಮಂದಿರವಾಗಿದ್ದೇವೆ ಅಲ್ಲ. ನೋಡಿ, ದೇವರು ಸರ್ವ ಸೃಷ್ಟಿಕರ್ತನಾದ ದೇವರು, ಆ ಅಗ್ನಿಸ್ತಂಭ, ಮೇಘಸ್ತಂಭ, ವಾಣಿ, ಶಬ್ದವಾದಂಥ ದೇವರು, ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದಂಥ ದೇವರು, 33 ವರ್ಷ ಜೀವಿಸಿ ಮರಣ ಹೊಂದಿ ಸಮಾಧಿ ಮಾಡಿಸಿಕೊಂಡು ಮೂರನೇ ದಿವಸ ಪುನರುತ್ಥಾನಗೊಂಡು 40ನೇ ದಿವಸ ಪರಲೋಕಕ್ಕೆ ಏರಿ ಹೋದಂಥ ದೇವರು ಇವತ್ತು ಪರಲೋಕದಲ್ಲಿ, ಕೈಲಾಸದಲ್ಲಿ, ವೈಕುಂಠದಲ್ಲಿ, ಅಂದರೆ ಆಕಾಶದ ಮೇಲೆ ನೀರಿದಲ್ಲಿ ಸಿಂಹಾಸನವನ್ನು ಮಾಡಿಕೊಂಡು ಅಲ್ಲಿಂದ ಇಣಿಕಿ ನೋಡುವ ದೇವರಾಗಿದ್ದಾರೆ, ಜೀವಂತ ದೇವರು. ನಾವು ಅವರ ಮಂದಿರವಾಗಿದ್ದೇವೆ. ಅವರ ಒಂದು ಶಕ್ತಿ ನಮ್ಮ ಶರೀರದಲ್ಲಿ ಪ್ರವೇಶ ಮಾಡ್ತಾ ಇದೆ. ಹೀಗಿರುವಾಗ ಅಂಥವರು ಖಂಡಿತವಾಗಿ ಏನ್ ಮಾಡ್ತಾರೆ, ನಿಜವಾಗಿ ದೇವರ ದರ್ಶನವಾಗಿದ್ರೆ, ದೇವರನ್ನು ಹಿಂಬಾಲಿಸುವವರಾದ್ರೆ ದೇವರ ವಾಕ್ಯಗಳಿಗೆ ವಿಧೇಯರಾಗ್ತಾರೆ ಹೊರತು ವಿರುದ್ಧವಾಗಿ ಯಾವುದೇ ರೀತಿ ನಡ್ಕೊಂಡ್ರು, 10 ದಶಾಜ್ಞೆಗಳಿಗೂ ಎಲ್ಲ ವಾಕ್ಯಗಳಿಗೂ ವಿರುದ್ಧವಾಗಿ ನಡ್ಕೊಂಡ್ರೆ ಇವರು ಸೈತಾನನ್ನು ಹಿಂಬಾಲಿಸ್ತಾರೆ ಹೊರತು ದೇವರನ್ನು ಹಿಂಬಾಲಿಸ್ತಾ ಇಲ್ಲ. ನಾವು ಹಾಗೆ ಆಗಬಾರದು. ನಾವು ದೇವರ ಮಂದಿರವಾಗಿದ್ದೇವೆ. ಆಗ ಇಂಥವರನ್ನ ನಾವು ಬಿಟ್ಟು ಜೀವಿಸಬೇಕು, ನಾವು ಕೆಟ್ಟು ಹೋಗಬಾರ್ದು. ಇದರ ಸಂಬಂಧವಾಗಿ ದೇವರು, ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು. ನೋಡಿ, ಇಂಥವರನ್ನು ಬಿಟ್ಟು ಜೀವಿಸಿದಾಗ ಮಾತ್ರ ಅಂಥವರಲ್ಲಿ ದೇವರು ಏನ್ ಮಾಡ್ತಾರೆ ಅಂತೆ, ವಾಸಿಸ್ತಾ ತಿರುಗಾಡುತ್ತಾನೆ ಅಂತವರ ಶರೀರದಲ್ಲಿ. ಆಗ ದೇವರು ನಮಗೆ ದೇವರಾಗಿರುತ್ತಾನೆ, ನಾವು ದೇವರಿಗೆ ಪ್ರಜೆಯಾಗಿರ್ತೇವೆ. ಇಂಥವರನ್ನು ಬಿಟ್ಟು ಸರಿಯಾಗಿ ವಾಕ್ಯಕ್ಕೆ ನಾವು ಜೀವಿಸಲು ಹೊರಟಾಗ, ಜೀವಿಸಿದಾಗ, ಇಲ್ಲದ್ರೆ ಖಂಡಿತವಾಗಿಯೂ ದೇವರು ನಮಗೆ ದೇವರಲ್ಲ, ನಾವು ಅವರಿಗೆ ಪ್ರಜೆಯಾಗುವುದಿಲ್ಲ, ನಮ್ಮೊಂದಿಗೆ ದೇವರು ಜೀವಿಸುವುದಿಲ್ಲ. ಇದುವೇ ಅನೇಕ ಕಷ್ಟ, ಸಂಕಟ, ದುಃಖಗಳು ಕೂಡ. ಉದಾಹರಣೆಗೆ ಆಗಲೇ ಹೇಳಿದಾಗ ಒಂದು ಆಲಯ ಉದ್ಘಾಟನೆಯಲ್ಲಿ ಆ ಸೇವಕನ ಹೆಂಡತಿಯೇ ಮುಸುಕು ಹಾಕೊಳ್ಳಿಲ್ಲ ಅಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರ ಬಗ್ಗೆ ಬಹಳ ಬೇಸರವಾಗಿ ನಾನು ಮಾತನಾಡ್ತಾ ಇದ್ದೇನೆ. ಯಾಕೆ ಇವತ್ತು ಈ ವಿಷಯವನ್ನು ತಗೊಂಡಿದ್ದೇನೆ ಅಂದ್ರೆ, ಮೊನ್ನೆ ಒಂದ್ಸಲ ಅದೇ ಸೇವಕ ಇದೇ ವಿಷಯವನ್ನು ತಗೊಂಡು ಮಾತನಾಡಿದ, ಬಹಳ ಜೋರಾಗಿ ಬುದ್ಧಿವಾದ ಉಪದೇಶ ಮಾಡ್ದ. ಆದರೆ ಅದೇ ಸೇವಕ ದೇವಾಲಯನ ಉದ್ಘಾಟನೆ ಮಾಡುವಲ್ಲಿ ನಡೆದಿದ್ದು ಅಲ್ಲಿ ಪ್ರತಿ ಒಂದು ಸೈತಾನನ ಕಾರ್ಯ. ನೋಡಿ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಹಣಕ್ಕಾಗಿ, ಜನರನ್ನ ಮೆಚ್ಚಿಸ್ಲಿಕ್ಕಾಗಿ. ಸರಿಯಾಗಿ ಗದರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇಲ್ಲ, ಸತ್ಯ ಸುವಾರ್ತೆಯನ್ನು ತಿಳಿಸ್ತಾ ಇಲ್ಲ. ಯಾಕೆ ಹಾಗೆ ತಿಳಿಸಿದ್ರೆ ಅಲ್ಲಿ ಜನ ಬರೋದಿಲ್ಲ, ಅವರಿಗೆ ದುಡ್ಡಾಗೋದಿಲ್ಲ, ಅವರನ್ನು ಯಾರು ಮೆಚ್ಚುವುದಿಲ್ಲ, ಕೈ ಚಪ್ಪಲೆ ತಟ್ಟುವುದಿಲ್ಲ. ಇದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ನನ್ನ ಸಹೋದರ ಸಹೋದರಿಯರೇ, ನಾವು ನಿಜವಾಗಿ ದೇವರು ಅರಿತವರಾದರೆ, ದೇವರು ನಮ್ಮನ್ನು ರಕ್ಷಿಸುವುದಾದರೆ, ದೇವರ ಮೇಲೆ ನಂಬಿಕೆ ಇಟ್ಟುವುದಾದರೆ, ಇಂಥವರನ್ನ ಬಿಟ್ಟು ಜೀವಿಸಿದರೆ ಮಾತ್ರ ದೇವರು ನಮ್ಮಲ್ಲಿ ತಿರುಗಾಡ್ತಾನೆ. ದೇವರು ನಮಗೆ ದೇವರಾಗಿದ್ದಾರೆ, ನಾವು ಅವರಿಗೆ ಪ್ರಜೆಯಾಗಿದ್ದೇವೆ. 17ನೇ ವಚನ ಎಂದು ಹೇಳಿದ್ದಾನೆ. ಆದುದರಿಂದ ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ. ನೋಡಿ, ಇಂಥವ್ರನ್ನ ಮಧ್ಯದಿಂದ ಹೊರಟು ನಾವು ಬರಬೇಕಾಗ್ತದೆ. ಅನ್ಯರಂದ್ರೆ ದೇವರನ್ನು ನಂಬದವರು, ವಿಗ್ರಹಾರಾಧನೆ ಮಾಡೋರು, ಮಾಯಮಂತ್ರಕ್ಕೆ ಹೋಗೋರು, ಇತರ ಜನಾಂಗ, ಹಿಂದೂಗಳು, ಅವರು ಇವರು ಅಂತ ಅಲ್ಲ. ಇವತ್ತು ದೇವರನ್ನು ನಂಬಿದವರು ಕೂಡ, ಪೂಜೆ ಪುನಸ್ಕಾರ ಮಾಡೋರು ಕೂಡ, ಎಲ್ಲಾ ಧರ್ಮಗಳ ಮುಖಾಂತರ ನಾವು ದೇವಸ್ಥಾನಕ್ಕೆ ಹೋಗೋರಾದರೂ ಕೂಡ, ಇದರಲ್ಲಿ ಯಾರು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುತ್ತಾರೋ ಪ್ರತಿಯೊಬ್ಬರು ಅವರೆಲ್ಲರೂ ಅನ್ಯರಾಗಿದ್ದಾರೆ. ಅಂಥವರಿಂದ ಹೊರಟು ನಾವು ಬರಬೇಕು, ಪ್ರತ್ಯೇಕವಾಗಿರಬೇಕು ಅಂತೇಳಿ ಸರ್ವ ಸೃಷ್ಟಿಕರ್ತನಾದ ಭಗವಂತ ಪರಮಾತ್ಮನು ಆ ಯೇಸು ಕ್ರಿಸ್ತನು ಹೇಳಿರುವ ಮಾತಾಗಿದೆ. ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಎಂದು ಕರ್ತನು ಹೇಳುತ್ತಾನೆ. ನೋಡಿ, ದೇವರಿಗೆ ವಿರುದ್ಧವಾದಂಥ ಯಾವುದನ್ನು ಮುಟ್ಟಬಾರದು. ಕಾರಣ, ಒಂದು ದೇವಾಲಯ ಅಂತ ಆದ್ಮೇಲೆ ಅಲ್ಲಿ ಆದ್ಮೇಲೆ ಯಾವುದೇ ವಿಗ್ರಹ, ಪೂಜೆ ಪುರಸ್ಕಾರಗಳು ದೇವರಿಗೆ ವಿರುದ್ಧವಾಗಿದ್ದು, ಯಾವುದೇ ಬೊಂಬೆಗಳು, ಯಾವುದೇ ಬೆಲೂನುಗಳು, ಯಾವುದೇ ಕಲರ್ ಪತ್ರಗಳು ಯಾವುದೇ ಅಲ್ಲಿ ಇರಬಾರದು. ಸೃಷ್ಟಿಕರ್ತನಾದ ದೇವರಿಗೆ ರೂಪ ಇಲ್ಲ, ಪರಲೋಕದಲ್ಲಿ ಯಾವುದು ಇಲ್ಲ, ಜಲರಾಶಿ ಮೇಲೆ ಸಿಂಹಾಸನ ರೂಢನಾಗಿದ್ದಾರೆ ಅಷ್ಟೇ. ಯೇಸು ಸ್ವಾಮಿ ಕಡೆ ಭೂಲೋಕದಲ್ಲಿ ಬಂದಾಗಂತೇನು ಮಾಡಲಿಲ್ಲ, ಹಳೆ ಒಡಂಬಡಿಕೆಯಲ್ಲಿ ಮಾಡಲಿಲ್ಲ. ಇದಕ್ಕೆ ಹೇಳಿದ್ದು ವಿಗ್ರಹಾರಾಧನೆಯ ಬಗ್ಗೆ ಬಹಳ ವಿಷಯಗಳು ಇವೆ, ಯಾವುದನ್ನು ಕೂಡ ಮುಟ್ಟಬೇಡಿ, ಇದು ಬಹಳ ಅಶುದ್ಧ ಎಂಬುದಾಗಿ. ಆದರೆ ಇವತ್ತಾಗಲೇ ಹೇಳಿದಾಗ ಏನ್ ಮಾಡ್ತಾರೆ, ಮರಗಳು ಇಟ್ಟುಕೊಳ್ತಾರೆ, ಬೆಲೂನ್ ಕಟ್ತಾರೆ, ಕಲರ್ ಪೇಪರ್ ಕಟ್ತಾರೆ, ನಾನಾ ರೀತಿ ದೇವರಿಗೆ ವಿರುದ್ಧವಾಗಿ ಸ್ತ್ರೀಯನ್ನು ಮುಸುಕು ಹಾಕೋದಿಲ್ಲ. ಪಾಸ್ಟರ್ಗಳು ಅಥವಾ ವಿಶ್ವಾಸಿಗಳು ಒಂದು ಗಂಡಸರಾದರೂ ಸ್ಟೈಲು ಇಂಥ ರೀತಿಯಲ್ಲೆಲ್ಲ ಇದೆ. ಆದರೆ ದೇವರಿಗೆ ವಿರುದ್ಧವಾದ ವಸ್ತನ್ನು ಯಾವುದು ಮುಟ್ಟಬಾರದು. 18ನೇ ವಚನ.
ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವೆಂದು ಸರ್ವಶಕ್ತನಾದ ದೇವರು ಹೇಳುತ್ತಾನೆ. ನೋಡಿ, ಹೀಗಿದ್ದಾಗ ಮಾತ್ರ ದೇವರು ನಮಗೆ ತಂದೆಯಾಗಿದ್ದಾನೆ. ನಮ್ಮನ್ನು ಸೇರಿಸಿಕೊಂಡು ದೇವರು ಏನ್ ಮಾಡ್ತಾರೆ ಅಂತ ಕುಮಾರ ಕುಮಾರಿಯರು ಅಂದರೆ ನಾವು ದೇವರ ಮಕ್ಕಳಾಗುವಂತ ಒಂದು ಅವಕಾಶ ಅಂಥವ್ರನ್ನು ಮಾತ್ರ ದೇವರು ಏನ್ ಮಾಡ್ತಾರೆ, ನನ್ನ ಮಕ್ಕಳೇ ಎಂಬುದಾಗಿ ಹೇಳುತ್ತಾರೆ. ನಮ್ಮನ್ನು ದೇವರು ಸೇರಿಸಿಕೊಳ್ತಾರೆ. ದೇವರು ನಮಗೆ ತಂದೆಯಾಗಿರ್ತಾರೆ. ತಂದೆಯು ಮಕ್ಕಳನ್ನು ಸೇರಿಸಿಕೊಳ್ಳುವಾಗೆ ಸೇರಿಸಿಕೊಳ್ತಾರೆ, ಪ್ರೀತಿ ಮಾಡುವಾಗೆ ಪ್ರೀತಿ ಮಾಡ್ತಾರೆ. ಇಲ್ಲದ್ರೆ ಖಂಡಿತವಾಗಿಯೂ ಏನೇ ಮಾಡಿದರೂ ದೇವರು ಸ್ವೀಕಾರ ಮಾಡೋದಿಲ್ಲ. ಇಂಥವರನ್ನ ಬಿಟ್ಟು ಜೀವಿಸಲೇಬೇಕು. 7ನೇ ಅಧ್ಯಾಯ 2 ಕೊರಿಂಥ 7:1. ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ನೋಡಿ, ಈ ವಾಗ್ದಾನ ನಮಗಿರುವುದರಿಂದ ಅದರಂತೆ ನಡೆದು ದೇವರ ವಾಕ್ಯಕ್ಕೆ ವಿಧೇಯರಾಗಿ, ಅಂದರೆ 10 ದಶಾಜ್ಞೆಗಳಿಗೂ ಎಲ್ಲ ವಾಕ್ಯಗಳಿಗೂ ವಿಧೇಯರಾಗಿ ನಡೆದು ಇಂಥವರನ್ನ ಕಂಡುಹಿಡಿದು ಇಂಥವರನ್ನ ತೊಲಗಿಸದ ಹೋದರೆ, ಇಂಥವರಿಂದ ನಾವು ಪ್ರತ್ಯೇಕವಾಗದೆ ದೇವರನ್ನು ಹಿಂಬಾಲಿಸಿ ನಾವು ಏನ್ ಮಾಡ್ಬೇಕಂತ ಅಲ್ಲಿ ನಮ್ಮನ್ನು ನಾವು ಶುದ್ಧ ಮಾಡಿಕೊಂಡು, ಒಂದು ವೇಳೆ ಇಲ್ಲಿವರೆಗೆ ಏನಾದರೂ ಹಾಗೆ ಆಗಿದ್ರೆ ಅಂಥವರನ್ನ ಬಿಟ್ಟು ನಾವು ನಮ್ಮನ್ನು ಶುದ್ಧ ಮಾಡಿಕೊಂಡು ದೇವರ ಭಯದಿಂದ, ದೇವರಲ್ಲಿ ಭಯ ಭಕ್ತಿಯಿಂದ ಕೂಡಿದವರಾಗಿ ಸಂಪೂರ್ಣ ಭಕ್ತಿ ಇಟ್ಟು ಪವಿತ್ರ ತತ್ವವನ್ನು ತಂದೆ ಮಗ ಪರಿಶುದ್ಧಾತ್ಮನ ವಿಷಯವನ್ನ ತಿಳ್ಕೊಂಡು ಅದನ್ನು ಸಿದ್ಧಿಗೆ ತರುವುದಕ್ಕೆ, ಅದನ್ನು ನಮ್ಮ ಶರೀರದಲ್ಲಿ ಸಿದ್ಧಿಗೆ ತರುವುದಕ್ಕೆ ನಾವು ಪ್ರಯತ್ನ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಕ್ರೈಸ್ತರು ಅನ್ಯ ಜನಗಳ ಸಂಸರ್ಗದಿಂದ ಕೆಡಬಾರದು. ಇವತ್ತೊಂದು ಮನೇಲಿ ಸತ್ರು ಕೂಡ ಏನ್ ಹೇಳ್ತಾರೆ, ಏನಿಲ್ಲ, ನೀವು ದೇವರ ಮೇಲೆ ವಿಶ್ವಾಸ ಇಡಿ ಅಂತೇಳಿ. ಇದಕ್ಕೆ ದೇವರ ಮತ್ತಾಯ 10:35ರಿಂದ 40ರವರೆಗೆ, ಅಲ್ಲಿ 39ರವರೆಗೆ ಅಲ್ಲಿ ನೋಡುವಾಗ ನಾವು ಇದನ್ನ ಬಹಳ ಚೆನ್ನಾಗಿ ತಂದೆ ಮೇಲಾಗಲಿ, ತಾಯಿಯ ಮೇಲಾಗಲಿ, ಗಂಡನ ಮೇಲಾಗಲಿ, ಹೆಂಡತಿ ಮೇಲಾಗಲಿ, ಅತ್ತೆ ಮೇಲಾಗಲಿ, ಸೊಸೆ ಮೇಲಾಗಲಿ, ಅದಕ್ಕೆ ಅವರ ಮೇಲೆ ಇಡುವುದಕ್ಕಿಂತ ಹೆಚ್ಚಿನಾದ ಮಮತೆ ನನ್ನಲ್ಲಿ ಇಡದವನು ನನ್ನ ಶಿಷ್ಯನಾಗಲು ಯಾರೂ ಸಾಧ್ಯವಿಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದ್ರೆ ಅವರು ಬೇಡುವ ಬೇಕು, ಆದರೆ ದೇವರ ವಾಕ್ಯವನ್ನು ತಿಳಿದು ತಿಳಿದು ವಿರುದ್ಧವಾಗಿದ್ರೆ ಅವರನ್ನು ಬಿಟ್ಟು ಜೀವಿಸಲು ಕೂಡ ತಯಾರಾಗಿರಬೇಕು. ಇಲ್ಲ, ಖಂಡಿತವಾಗಿಯೂ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಬಹಳ ಎಚ್ಚರವಾಗಿದ್ದು ಗಮನಿಸಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸೋಣ. ಆಶೀರ್ವಾದವನ್ನು ನಮ್ಮ ಶರೀರಕ್ಕೆ ತರಲು ನಾವು ಪ್ರಯತ್ನ ಮಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ಎಚ್ಚರಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದು ನನಗೂ ಸಂಬಂಧಪಡುತ್ತದೆ ಸ್ವಾಮಿ. ಹಾಗೆ ನಾವೆಲ್ಲರೂ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಇಂಥ ಸುಳ್ಳು ಬೋಧಕರುಗಳು, ಹಾದಿ ತಪ್ಪಿಸುವ ಬೋಧಕರುಗಳು, ಮಠಾಧೀಶರು, ಸ್ವಾಮೀಜಿಗಳು, ಗುರುಜಿಗಳು ಯಾರೇ ಇರಬಹುದು, ಎಲ್ಲ ಧರ್ಮದಲ್ಲಿ ಕೂಡ ಎಲ್ಲವೂ ನೀವೇ ಆಗಿದ್ದೀರಿ, ನಿಮ್ಮ ಮಾತೇ ಆಗಿದೆ ಸತ್ಯ.
ಆದುದರಿಂದ ಅಂಥವರನ್ನು ಬಿಟ್ಟು ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದುವಂತೆ ಪ್ರತಿಯೊಬ್ಬರನ್ನು ಕೂಡ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಅಂಥವರನ್ನು ಕಂಡುಹಿಡಿಯಲು ಕೂಡ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಬೇಕೋ ಅವರವರಿಗೆ ಸರಿಯಾದ ಜ್ಞಾನವನ್ನು ಕೊಟ್ಟು ನಡೆಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೂ ಕೂಡ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಇಂಥವರನ್ನ ಕಂಡು ಹಿಡಿದು ಜೀವಿಸಿ ನಿಮ್ಮ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸುವಂತ ಒಂದು ಭಾಗ್ಯವನ್ನ ದೇವರು ಅನುಗ್ರಹಿಸಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ದೇವರ ಆಶೀರ್ವಾದ ಸದಾ ನಿಮ್ಮ ಎಲ್ಲರೊಡನೆ ಇರಲಿ.